Audio Jungle. Audio Jungle.
ಜುಮ್ಮೋಬನಹಳ್ಳಿಯಲ್ಲಿ ನರೇಗಾ ಗ್ರಾಮೀಣ ಕಾರ್ಮಿಕರ ವಲಸೆ ತಪ್ಪಿಸಿದೆ ಅಂತ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ತಿಳಿಸಿದರು. ರಾಷ್ಟ್ರೀಯ ಉದ್ಯೋಗ ಖಾತ್ರಿಯೋಜನೆಯಿಂದಾಗಿ ಗ್ರಾಮೀಣ ಕಾರ್ಮಿಕರಿಗೆ ಉದ್ಯೋಗ ದೊರಕ್ತಾ ಇದೆ. ಕಾರ್ಮಿಕರು ಉದ್ಯೋಗವನ್ನು ಅರಸಿ ಬೇರೆ ಕಡೆಗೆ ವಲಸೆ ಅಥವಾ ಗುಳೆ ಹೋಗುವುದನ್ನು ತಪ್ಪಿಸಿದೆ ಅಂತ ಶಾಸಕ ಎನ್ ಟಿ ಶ್ರೀನಿವಾಸರವರು ತಿಳಿಸಿದರು. ಅವರು ಮೇ ಒಂಬತ್ತರಂದು ತಾಲೂಕಿನ ಜುಮ್ಮೋಬನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ನರೇಗಾ ಯೋಜನೆಯಡಿ ನಡೀತಾ ಇರುವ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಮಾತನಾಡಿದರು. ಕಾರ್ಮಿಕರೊಂದಿಗೆ ಈ ಸಂದರ್ಭದಲ್ಲಿ ಶಾಸಕರು ಕೆಲಸ ಕೂಡ ಮಾಡಿದರು. ಕಾರ್ಮಿಕರ ಯೋಗಕ್ಷೇಮ ವಿಚಾರ ಮಾಡುತ್ತಾ ಕಾರ್ಮಿಕರ ಕೈಯಲ್ಲಿದ್ದ ಗುದ್ದಲಿಯನ್ನು ತೆಗೆದುಕೊಂಡು ಸ್ವತಃ ಅವರೇ ಮಣ್ಣನ್ನು ಅಗೆದು ತೊಡಗಿದರು. ಕೆಲ ಹೊತ್ತು ಕಾರ್ಮಿಕರೊಂದಿಗೆ ಬೆರೆತು ಕಾರ್ಮಿಕರೊಟ್ಟಿಗೆ ತಾ ಕೆಲವೊಂದು ಗಂಟೆಗಳ ಕಾಲ ಕೆಲಸವನ್ನ ಮಾಡಿದರು. ಇದನ್ನು ಕಂಡ ಕಾರ್ಮಿಕರು ದಂಗಾಗಿ ಹೋದರು. ಅವರ ಸರಳತೆ ಹಾಗೂ ಕಾರ್ಮಿಕರ ಮೇಲಿನ ಅವರ ಒಂದು ಕಾಳಜಿಗೆ ನೆರೆದವರೆಲ್ಲ ಕೂಡ ಫಿದಾ ಆಗೋದ್ರು. ನಂತರ ಕಾರ್ಮಿಕರನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ನರೇಗಾ ಯೋಜನೆ ಕುರಿತು ಒಂದು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದರು. ಕೂಡ್ಲಿಗಿ ಕ್ಷೇತ್ರದಲ್ಲಿನ ಕಾರ್ಮಿಕರ ಹಸಿವು ಮುಕ್ತ ಹಾಗೂ ಬಡತನ ಮುಕ್ತವಾಗಿಸಲು ಮತ್ತು ಕ್ಷೇತ್ರವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಲು ತಾವು ಸರ್ವ ಪ್ರಯತ್ನಗಳನ್ನು ಮಾಡ್ತಾ ಇರುವುದಾಗಿ ತಿಳಿಸಿದರು. ರೈತ ಕೂಲಿ ಕಾರ್ಮಿಕರು ಸೇರಿದಂತೆ ಎಲ್ಲ ಕಾರ್ಮಿಕರು ತಮ್ಮ ಜೀವನ ನಿರ್ವಹಣೆಗೆ ಆದಾಯ ಒದಗಿಸಲು ಅವರಿಗೆ ಅಗತ್ಯವಾದಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದ್ದು, ನರೇಗಾ ಮೂಲಕ ಉದ್ಯೋಗ ಸಿಗ್ಲಾಗ್ತಾ ಇದೆ. ಯೋಜನೆಯ ಸದುಪಯೋಗವನ್ನು ಪಡೆದುಕೊಂಡು ಎಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಸುವ್ಯವಸ್ಥಿತ ಜೀವನ ನಡೆಸಬಹುದಾಗಿದೆ ಎಂದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ, ಜುಮ್ಮೋಬನಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಿಂಗಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಿಪ್ಪಮ್ಮ, ಉಪಾಧ್ಯಕ್ಷರಾದ ಸಾವಿತ್ರಮ್ಮ ಹಾಗೂ ಸರ್ವ ಸದಸ್ಯರು, ಮುಖಂಡರಾದ G Obanna, Papanna, Boranna, Y Sharanesh, E Sharanesh, Sanna Lokesh, Dasappa, Gonchikaru Nagaraj, Huchamallaiah, Hosalli Suryaprakash, ಕೂಲಿ ಕಾರ್ಮಿಕರು ಇನ್ನು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಏನು ಇದೆಲ್ಲರಿಗೂ ಇಲ್ಲ. ಇದು ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರೂ ಈ ಒಂದು ಯೋಜನೆ ಅಡಿಯಲ್ಲಿ ಕೆಲಸ ಮಾಡಬಹುದು. ಎಷ್ಟು ದಿನ ಮಾಡಬಹುದಪ್ಪ ಅಂತಂದ್ರೆ, ಒಂದು ಆರ್ಥಿಕ ವರ್ಷದಲ್ಲಿ ನಿಮಗೆ ನೂರು ದಿನಗಳವರೆಗೆ ಕೆಲಸವನ್ನ ನೀಡ್ತಾರೆ. ನೀವು ಯಾರ್ಯಾರು ನಿಮಗೆ ಒಟ್ಟ ವರ್ಷದಲ್ಲಿ ಯಾವಾಗ ನೀವು ಖಾಲಿ ಇರ್ತೀರ ಆವಾಗ ನೀವು ಒಂದು ನಮೂನೆ ಆರು ಅಂತ ಇರುತ್ತೆ. ನಮೂನೆ ಆರನ್ನ ನಿಮ್ಮ ಮೇಟಿಗಳ ಮುಖಾಂತರ ಅರ್ಜಿಯನ್ನ ಗ್ರಾಮ ಪಂಚಾಯತಿಗೆ ಸಲ್ಲಿಸಿದರೆ ಹದಿನೈದು ದಿನಗಳ ಒಳಗಡೆ ನಿಮಗೆ ಕೆಲಸ ಕೊಡೋ ಒಂದು ಕ್ರಮವನ್ನ ಗ್ರಾಮ ಪಂಚಾಯತಿಯವರು ತಗೊಳ್ತಾರೆ. ಅದು ಈ ಒಂದು ನಿಮ್ಗೆ ಬಹಳಷ್ಟು ಜನ ನೀವು ಅನಕ್ಷರಸ್ಥರಿರ್ತಾರೆ ಗ್ರಾಮೀಣ ಭಾಗದಲ್ಲಿ. ಅದಕ್ಕಾಗಿಂತಲೇ ಸರ್ಕಾರ ಮೇಟಿಗಳನ್ನು ನೇಮಕ ಮಾಡಿದೆ. ಮೇಟಿಗಳ ಕೆಲಸ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಕೆಲಸ ಮಾಡೋದಕ್ಕೆ ಅವ್ರು ತಯಾರಿರ್ತಾರೆ, ಅವ್ರ ಕೆಲಸ ಇರಲ್ಲ, ಖಾಲಿ ಇರ್ತಾರೆ, ಅವ್ರದ್ದೆಲ್ಲ ಮಾಹಿತಿ.
Thank you, ಒಳ್ಳೇದಾಗ್ಲಿ, ಆಯ್ತಾ? ಹಾ, ಎಲ್ಲ ತೆಗಿತೀನಿ ಕೆಲಸ, ಮನೆಗೆ ಹೋಗಿ. ಬೇಕಲ್ವ, ನಾವೆಲ್ಲ ಬಡವರು ಗುಡಿ ಕುಡಿ.
ಅದು ಅಷ್ಟೇ ಬಿಡು.
ಚೆನ್ನಾಗಿ.
ಹೊಡಿದ್ನಲ್ಲ, ಹೊಡಿದ್ನಾ ಹೊಡಿದ್ನಲ್ಲ. ಅತ್ತಗೆಲ್ಲ ಬೀಳ್ಬೇಕು, ನೀವು ಬೀಳೋದು, ಹೆಣ್ಮಕ್ಳು ಬೀಳೋದು.
ಇಲ್ಲ ತೆಗಿಯಪ್ಪ.
ನಿಂತ್ಕೊಳ್ರಿ. Okay okay sir.
ಆಯ್ತಮ್ಮ, ಒಳ್ಳೇದಾಗ್ಲಿ, ಆಯ್ತಾ? ಹಾ, ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೀರಾ. ದೇವರು ಮುಂದಿನ ದಿನಗಳಲ್ಲಿ ಹಾ ನಿಮ್ಗಿನ್ನ ಸ್ವಲ್ಪ ಹಾ ನಿಮ್ಮ ಜೀವನ ಇನ್ನ ಸುಧಾರಣೆ ಆಗೋದಕ್ಕೆ ಆ ದೇವರು ಒಳ್ಳೆ ಆಶೀರ್ವಾದ ಮಾಡಲಿ. ಹಾ, ನೀವೇನು ನಮಗೆ ಆಶೀರ್ವಾದ ಮಾಡಿದಿರಿ ಖಂಡಿತ, ಆಯ್ತಾ? ಇದನ್ನು ಒಳ್ಳೆ ರೀತಿಯಲ್ಲೇ ನಮ್ಮ ಉಸಿರಿರೋವರೆಗೂ, ಆಯ್ತಾ? ಸಾಮಾನ್ಯ ಜನರಿಗೆ, ಬಡವರಿಗೆ ತೊಂದರೆ ಆಗಂತ ಕೆಲಸ ಅಂತ ಖಂಡಿತ ನಾನು ಮಾಡೋದಿಲ್ಲ, ಆಯ್ತಾ? ಯಾರೇ ಏನೇ ಹೇಳಿದ್ರು ಬಡವರ ಬಗ್ಗೆ ನಮಗೆ ಕಾಳಜಿ ಇದೆ. ಇದೇ ಹಳ್ಳಿಲಿ ಹುಟ್ಟು ಬೆಳೆದಿರೋದ್ರಿಂದ ಕಷ್ಟ ಸುಖ ಏನಂತೇಳಿ ಜನಗಳಿಗೆ ಗೊತ್ತಿದೆ, ಆಯ್ತಾ? ಯಾವುದೇ ತಾರತಮ್ಯ ಮಾಡಲ್ಲ, ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ನಮಗೆ ಗೊತ್ತಿದೆ ಅಂದ್ರೆ ಮನೆಗಳು ಸ್ವಲ್ಪ ಸಮಸ್ಯೆ ಇದ್ದಾವೆ. ಹ್ಞೂ, ಇವಾಗ ಮನೆಗಳದ್ದು ಸ್ವಲ್ಪ ಭಾಳ ಕಡೆ ಮನೆಗಳ ತೊಂದರೆ ಇದೆ, ಮನೆಗಳೆಲ್ಲ ಹಾಕ್ಸ್ಕೊಡ್ತೀವಿ. ಹಾಂ, ಆಯಿತಾ? ಆರಾಮಾಗಿ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ರಿ. ಹಾಂ, ಏನೂ ತೊಂದರೆ ಮಾಡ್ಕೋಬೇಡ್ರಿ. ನಾಳೆ ನಮ್ಮ ಕಡೆಯಿಂದ ನಿಮ್ಮ ಸಿಹಿ ಊಟ ಕೂಡ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಹಾಂ, ಒಳ್ಳೇದಾಗಲಿ. ಹೋಗೋಣ. ಏನು ಪ್ರೊಸೀಜರು ಜಿ ಪಿ ಎಸ್ ಆಗುತ್ತೆ. ಜಾಬ್ ಕಾರ್ಡ್ ಇರೋದಕ್ಕೆ ಜಾಬ್ ಕಾರ್ಡ್ ಇರಲಿ, ಟೋಟಲ್ ಒಟ್ಟು ಐದು ಹಳ್ಳಿ ಸೇರಿ ಐದು ಹಳ್ಳಿ ಸೇರಿ ಎಲ್ಲ ಊರುಗಳಿಗೂ ಸಾಮಾನ್ಯವಾಗಿ ಎಲ್ಲ ಕೆಲಸ ಮಾಡ್ದಂಗೆ ಯಾರಾದ್ರೂ ಕೆಲವು ನನಗೆ ಮಾಹಿತಿ ಬರ್ತಾ ಇದೆ, ಕೆಲವೆಲ್ಲ ಬಡವರ ಹತ್ರ ಕಾರ್ಡ್ ಇಸ್ಕೊಂಡ್ಬಿಡ್ತೀವಿ ಮುಖಂಡರು, ಅವ್ರಿಗೆ ಬೇಕಾಗಿರೋ ಮಾತ್ರ ಕೆಲಸ ಕೊಡ್ತಾರೆ, ಅವ್ರಿಗೆ ಆಗ್ಲಿಲ್ದಾರನ್ನ ಕೆಲಸ ಕೊಡೋದಿಲ್ಲ. ಅಲ್ಲಿ ಇಲ್ಲ ನಿಮ್ಗೆ ಯಾರಾದ್ರೂ ಕಾರ್ಡ್ಗಳು ಇಸ್ಕೊಂಡು ಕೆಲಸ ಇಲ್ಲ ಆ ತರದ್ದೇನು ಹಿಂದ್ಗಡೆ ಬಂದಿಲ್ಲ, ಹಿಂದ್ಗಡೆ ಹೇಳ್ಕೊಟ್ರ ಅಲ್ಲ, ಸರ್ಕಾರದ ನಿಯಮಾವಳಿಗಳು ಕಾನೂನುಗಳಿದ್ದಾವೆ, ಅದು ಸರ್ಕಾರ ಅದ್ರ ಪಾಡಿಗೆ ಅದೆಲ್ಲ ಗೈಡ್ಲೈನ್ಸ್ ಮಾಡ್ತದೆ ಮಾಡ್ತದೆ. ಇಲ್ಲಿ ಸಾಮಾನ್ಯ ಜನಕ್ಕೆ ತೊಂದರೆ ಆಗುತ್ತೆ, ಕೆಲಸ ಆಗ್ಬಾರ್ದು. ಅರ್ಥ ಆಯ್ತಾ? ಹಾ ಮಾಡ್ತಾ ಇದ್ದೀರಾ ನೋಡಿ, ಯಾರಿಗೂ ಸರ್ಕಾರದ ಸೇವೆಯಲ್ಲಿ ಎಲ್ಲಾರು ಯಾರಾದ್ರೂ ದುಡ್ಡು ಕೇಳ್ತಾರೆ ಅಂತಂದ್ರೆ ದುಡ್ಡು ಕೇಳ್ತಾರೆ ಅಂತಂದ್ರೆ ಅದು ಸುಳ್ಳು, ಆಯ್ತಾ? ನಮ್ದು ಯಾವುದೇ ರೀತಿ ಸಹಕಾರ ಇಲ್ಲ ಅಂತಂದ್ರೆ ನಿಮ್ ಗೃಹಲಕ್ಷ್ಮಿ ಎಲ್ಲರಿಗೂ ಬರ್ತಾ ಇದೆನಾ? ಎಲ್ಲರಿಗೂ ಗೃಹಲಕ್ಷ್ಮಿ ಬರ್ತಾ ಇದೆ. ಹಾ, ಬಸ್ಸಲ್ಲೆಲ್ಲ ಓಡಾಡಿದ್ರ? ಹಾ, ಧರ್ಮಸ್ಥಳಕ್ಕೆ ಏನಾದ್ರು ಹೋಗಿದ್ರಾ? ಆಯ್ತಮ್ಮ, ಈ ಸರಿ ಮಳೆ ಬೆಳೆ ಒಳ್ಳೇದಾಗ್ಲಿ, ಹಾ, ನಿಮ್ಮ ಜೀವನ ಹಸನಾಗ್ಲಿ, ಆಯ್ತಾ? ಸರ್ಕಾರದ ವತಿಯಿಂದ ಹಾ ನಮ್ಮ ಕಡೆಯಿಂದ ಯಾವುದೇ ರೀತಿ ನಿಮ್ಗೆ ಸಮಸ್ಯೆ ಆಗೋದಿಲ್ಲ. ಏನೇ ನಿಮ್ಗೆ ಸಮಸ್ಯೆಗಳಿದ್ರು ನೇರವಾಗಿ ನಮ್ಗೆ ನಮ್ಮ ಮುಖಂಡರ ಮುಖಾಂತರ ಇಲ್ಲ, ನಾವಂತೂ ಊರಲ್ಲೇ ಇರ್ತೀವಿ ದಿನ ಬೆಳಗ್ಗೆ, ಹಾ, ವಾರಕ್ಕೆ ನಾಲ್ಕೈದು ದಿವಸ ಊರಾಗೆ ಇರ್ತೀವಿ. ಹಾ, ಬಂದು ಕಾಣ್ಬೋದು. ಇಲ್ಲ ನಿಮ್ಮ ಮಕ್ಕಳಾಗ್ಲಿ ನಮ್ಮ ಮುಖಂಡರ ಮುಖಾಂತರ ಆಗ್ಲಿ, ಹಾ, ಬಂದು ಯಾವುದೇ ಸಮಸ್ಯೆ ಇರಲಿ. ಮನೆಗಳದ್ದೇ ನನಗೆ ಭಾಳ ಚಿಂತೆ ಮತ್ತೆ ದೊಡ್ಡ ಜವಾಬ್ದಾರಿ ಇರೋದು. ಪ್ರತಿ ಕುಟುಂಬದಲ್ಲಿ ಮನೆಗಳು ಕಡಿಮೆ ಇದಾವೆ, ಮನೆಗಳು ಮಾಡಿಸ್ಬೇಕು, ಮಾಡಿಸ್ತೇವೆ. ಹಾ, ಆಯ್ತಾ? ಯಾವುದೇ ನಿಮ್ದು ಈಗ ಪಿಂಚಣಿ, ಓಡಿ, ಪೋತಿ, ಪಾಣಿ, ಹಾ, ಮನೆಗಳದ್ದು ಯಾರು ಬರ್ತಾ ಇದೆ. ಹಾ, ಈಗ ನಮ್ದು ಒಂದು ತಂಡ ಬರ್ತಾ ಇದೆ, ಹುಡುಗರು ಮೂವತ್ತು ಜನ ಹುಡುಗರು ಇದ್ದಾರೆ, ಸರ್ವೆ ಟೀಮು. ನಾವೇ ಅವ್ರಿಗೆ ದುಡ್ಡು ಕೊಟ್ಟು ಎಲ್ಲ ಸರ್ವೆ ಮಾಡಿಸ್ತಾ ಇದೀವಿ. ಪ್ರತಿ ಮನೆಗೂ ಬರ್ತಾರೆ. ಎಲ್ಲ ಒಂದು ನೂರ ಅರವತ್ತು ಪ್ರಶ್ನೆಗಳಿದಾವೆ. ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕಾಗಂತ ಸಮಸ್ಯೆಗಳ ಬಗ್ಗೆ ಅವರು ಎಲ್ಲ ಪ್ರಶ್ನೆಗಳು ಕೇಳ್ತಾರೆ, ಆಯ್ತಾ? ಸರಿಯಾಗಿ ಮಾಹಿತಿ ಕೊಟ್ರೆ ನಿಮ್ಗೆ ಏನು ಪ್ರತಿ ಮನೆಗೀಗ ಮೂರುವರೆ ಲಕ್ಷ ಜನ.
ಸ್ವಲ್ಪ ಹಿಂದೆ ಬರೋಣ, ಸ್ವಲ್ಪ ಹಿಂದೆ ಬಾ. Okay okay sir.
ಎಲ್ಲ ತಾಯಂದ್ರಿಗೆ ಅಕ್ಕಂದ್ರಿಗೆ ನಮಸ್ಕಾರ. ನಿಜವಾಗ್ಲೂ ಬಹಳ ಖುಷಿ ಬೇಜಾರು ಎರಡು ಆಗ್ತದೆ. ಹಾ, ಖುಷಿ ಅಂದ್ರೆ ಹಾ ಕಷ್ಟ ಪಾಪ ಇಷ್ಟು ಬಿಸಿಲಲ್ಲಿ ಕಷ್ಟಪಟ್ಟು ಹಾ ಸಂಸಾರನ ತೂಗ್ಸಕ್ಕೆ ಹಾ ಕೆಲ್ಸಕ್ಕೆ ಬಂದಿದ್ದೀರಿ ಖುಷಿಯಿಂದ.
ನೋಡಿ, ಏನು ಮಾಡ್ತಿದ್ದೀನಿ ನೋಡಿ, ಏನು ಮಾಡ್ತಿದ್ದೀನಿ? ಕತ್ತೆ ಕಾಯ್ತಿದ್ದೀನಾ?
ಹಾ, ದುಃಖ ಅಂದ್ರೆ ದಿನ ಬದುಕಕ್ಕೋಸ್ಕರ ಇಷ್ಟು ಕಷ್ಟ ಪಡ್ಬೇಕಾಗಿದೆ, ಇಷ್ಟು ಹೋರಾಟ ಮಾಡ್ಬೇಕಾಗಿದೆ. ಒಂದು ಮನೆ ಕೂಡ ಇಲ್ಲ ಇಂಥ ಇಪ್ಪತ್ತೊಂದನೇ ಶತಮಾನದಲ್ಲಿ ಜೀವನ ಇದ್ರು ನಾವು ಇದೇ ಹಳ್ಳಿಯಲ್ಲಿ ಹುಟ್ಟು ಕೂಡ ದೇವರು ನಮ್ಗೆ ಅವಕಾಶ ಕೊಟ್ಟಾನೆ, ನಿಮ್ಗೆ ಸ್ವಲ್ಪ ತೊಂದರೆ ಆಗಿದೆ, ಅದನ್ನ ಸರಿ ಮಾಡುವಂತ ಅರ್ಥ ಆಯ್ತಾ? ಹಾ, ಕೊನೆ ಉಸಿರು ಅರ್ಥ ಆಯ್ತಾ?
ಅಲ್ಲೋ ಕೆಲವು ಪಿ ಜಿ ಆಗಿಲ್ಲಲ್ಲ, ಏನ್ ಮಾಡ್ತಾರಂತ ನಮ್ಮ ಆಗಿಲ್ಲ ಕೆಲವು.
ಆಯ್ತಾ? ಮನೇಲಿ ಯಾರು ಪೇಷಂಟ್ ಇದಾರ?
ಇಲ್ಲ, ನಾ ಎಮ್ ಎಲ್ ಎ ಮಾತಾಡ್ತಾವ.
ಆಯ್ತಮ್ಮ, ಹಾ, ಒಳ್ಳೇದಾಗ್ಲಿ, ಎಲ್ಲ ಹೆಲ್ಪ್ ಮಾಡ್ತೀನಿ. ಹಾ, ಸರಿ ಬರ್ರಿ. ಅದು ಹಳೆ ಮನೆಗಳು ಬಹಳ ಕೆಲವು ಕ್ಯಾನ್ಸಲ್ ಆಗಿದ್ದಾವೆ ನೋಡೋಣ. ಈ ಸರಿ ಮೂರು ಲಕ್ಷ ಜನರಲ್ಗೆ, ಮೂರುವರೆ ಲಕ್ಷ ಎಸ್ ಸಿ ಎಸ್ ಟಿಗೆ ಮನೆ ಕೊಡಬೇಕು, ಮನೆಗೆ ಅಮೌಂಟ್ ಕೊಡಬೇಕು ಅಂತೇಳಿ ಫಿಕ್ಸ್ ಮಾಡಿದ್ರು. ಈಗ ಸದ್ಯದಲ್ಲೇ ಅದು ಕೂಡ ಅನೌನ್ಸ್ ಮಾಡ್ತಾರೆ. ಈಗ ಒಂದು ಕಾಲು ಲಕ್ಷ ಜನರಲ್ಗಿತ್ತು, ಎರಡು ಲಕ್ಷ ಎಸ್ ಸಿ ಎಸ್ ಟಿಗೆ ಇತ್ತಲ್ಲ, ಇವಾಗ ಎಸ್ ಸಿ ಎಸ್ ಟಿಗೆ ಈಗ ಮೂರುವರೆ ಲಕ್ಷ, ಜನರಲ್ಗೆ ಮೂರು ಲಕ್ಷ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಅದನ್ನ ಈಗ ಅನೌನ್ಸ್ ಮಾಡ್ತಾರೆ. ಸೊ ಅದರಿಂದ ಅಟ್ಲೀಸ್ಟ್ ಮೂರು ಲಕ್ಷ ಅಂದ್ರೆ ಕಟ್ಕೊಂಡ್ಬಿಡ್ತಾರೆ. ಆಯ್ತಾ? ಒಂದು ಕಾಲು ಲಕ್ಷ ಅಂತೇಳಿ ಏನು ಆಗೋದಿಲ್ಲ. ಅದು ಜಿ ಎಸ್ ಟಿಗಳು ಅವು ಇವು. ಹ್ಮ್ ಹ್ಮ್ ಮಾಡಿರೋ ಎಡವಟ್ಟುಗಳಿಲ್ಲ. ಅರ್ಥ ಆಯ್ತಾ? ಮುಂಚೆ ಒಂದ್ ಊರಲ್ಲಿ ಹೋದ್ರೆ ಒಂದು ಶೌಚಾಲಯಗಳಿಲ್ಲ. ಅರ್ಥ ಆಯ್ತಾ? ಎಲ್ಲ ತಗೊಂಡು ತಿಂದ್ಬಿಟ್ಟಾರೆ. ಈಗ ದಿನ ಬಂದು ಮಾತ್ರ ಕೇಳ್ತಾರೆ. ಎಲ್ಲ ಮನೆಗಳದ್ದು ಇದೇ ಪರಿಸ್ಥಿತಿ ಆಗುತ್ತೆ. ಆಯ್ತಾ? ಎಲ್ಲ ಅರ್ಧಂಬರ್ಧ ಜಿ ಪಿ ಎಸ್ಗಳದ್ದು ಇದ್ರ ನೆಕ್ಸ್ಟ್ ಸರ್ ಯಾವುದು ಒಂದು ಜಿ ಪಿ ಎಸ್ ನಿಮಗೆ ಪ್ರಾಬ್ಲಮ್ ಬರಬಾರ್ದು. ಎಲ್ಲ ಜಿ ಪಿ ಎಸ್ ತಪ್ಪಾಗೈತೆ, ಹಿಂಗ್ ತಪ್ಪಾಗೈತೆ, ಅದು ಫೋಟೋ ಸರಿ ತೆಗ್ದಿಲ್ಲ, ಇದು ಬಂದಿಲ್ಲ ಅಂತೇಳಿ ಇದಾಗುತ್ತೆ. ಜೆನ್ಯೂನ್ ಇರೋವು ಆಯ್ತಾ? ಕೆಲವು ಕಟ್ಕೊಂಡಿಲ್ದಿರೋವು ಫೌಂಡೇಶನ್ ತೆಗಿತೀರಿ, ಆಮೇಲೆ ಲಿಂಟ್ಲ್ ಬರ್ಗುನ ಲಿಂಟ್ಲ್ ಬರ್ಗು ಸಹಕಾರ ಇದೆ. ಅದಕ್ಕೆ ನಿಮ್ದು ಏನಾದ್ರು ವಸತಿ ಸಂಬಂಧಂಗೆ ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಆಗಂತಂದ್ರೆ ನಾನು ಅವತ್ತಿಂದ ಅವತ್ತೇ ಮಾಡಿಸ್ತೀನಿ. ಅರ್ಥ ಆಯ್ತಾ? ಎಲ್ಲಾದ್ರೂ ಇದ್ರೆ ಇಮಿಡಿಯೇಟ್ ಆಗಿ ಸ್ವಲ್ಪ ಅಟೆಂಡ್ ಮಾಡಿ. ನೀರಿನ ಕುಡಿಯೋ ನೀರಿನ ಸಮಸ್ಯೆ ನಿಮ್ಮ ಪಂಚಾಯತಿಲಿ ಸದ್ಯಕ್ಕೆ ಎಲ್ಲೂ ಇಲ್ಲ.
ಸರ್, ಇನ್ನೊಂದು ಏನಂದ್ರೆ, ಈಗ ಅಣ್ಣತಮ್ಮಗಳು ಸರ್, ಒಂದೊಂದು ಮನೆಯಲ್ಲಿ ನಾಲ್ಕೈದು ಜನ ಇದಾರೆ. ಅವ್ರು ವಾಸ ಮಾಡಕ್ ಕೂಡ ಇಲ್ಲ. ಏನಾದರೂ ಒಂದು ಐದು ಎಕರೆ ಜಮೀನು ತಗೊಂಡು ಅವ್ರಿಗೆ ಸ್ವಂತ ಮನೆಗಳು ಮಾಡಿದ್ರೆ.
ಅದೊಂದೇ ನನ್ಗೆ ಈಗ ಮನೆಗಳದೇ ಸದ್ಯಕ್ಕೆ ಈ ಮೂರು ವರ್ಷದಲ್ಲಿ ಮ್ಯಾಕ್ಸಿಮಮ್ ಮನೆಗಳ ಬಗ್ಗೆನೇ ಈಗ ಆಶ್ರಯ ಕಾಲೋನಿ ಮಾಡೋದಕ್ಕೆ ನಾವೆಲ್ಲ ಈಗಾಗಲೇ ತಹಸೀಲ್ದಾರ್ಗೆ
ಏ ಮಾಮ, ಸರಿ ಸರಿ ಸರಿ. ಸರ್.
ಬಸ್ ವ್ಯವಸ್ಥೆ ಮಾಡಿಸ್ತೀವಿ.
ಕೊಟೇಶಣ್ಣ.
ಮುಳ್ಳೈತ್ರಪ್ಪ ಇಲ್ಲಿ, ಕಳ್ಳ ಐತಿ ಅಂತ.
ಹಲೋ ಹಲೋ, ಹಾಂ, ರಾಂಗ್ ನಂಬರ್, ರಾಂಗ್ ನಂಬರ್.
ಏ ಆಗತ್ತೆ ಎಲ್ಲರಿಗೆ.
ಬಾ ಬಾ.
ದಿನ ನೆರಳಲ್ಲೇ ಓಡಾಡಿ ಒಂದೇ ಸರ್ ನಿಮ್ ಜೊತೆ ಬಿಸಿಲಲ್ಲಿ ಇರ್ತೇವೆ.
ಅಣ್ಣ ಅಣ್ಣ ಬಾ.
ತಾಂಬ ಕೋಟಿ ಹೆಣ್ಮಕ್ಳು ಏ ಮಹೇಶ್ಮ ಸರಿ ಹೋಗ್ ಮಾರ್ರೆ, ಗೋಲ್ ಹೆಣ್ಮಕ್ಳು
ಕಾಲ ಮಂಚಡಿ.
ನಿಮ್ಮ ತಿನ್ಕೆ.
ಅಣ್ಣ, ನೀವು ಆಟ ನಿಂತ್ಕೋಬೇಡ್ರಿ. ಏ ಅಣ್ಣ, ನೀವು ಈ ಕಡೆ ಬಲ್ಲಿ, ಆಟ ನಿಂದ್ರಬೇಡ. ಏ ಅಣ್ಣ, ನೀವು ಆಟ ನಿಂದ್ರಬೇಡ, ಈ ಕಡೆ ಬರ್ರಿ. ಆ ಕಡೆ ಆಟ ನಿಂದ್ರಬೇಡ, ಈ ಕಡೆ ಬರ್ರಿ ನೀವು. ನೀವು ಆಟ ನಿಂದ್ರಬೇಡ ಅಣ್ಣ, ಫೋಟೋ ಆ ಕಡೆ ನಿಂದ್ರಿ, ಸೈಡ್. ಸ್ವಲ್ಪ ಹಿಂದೆ ಸರ್ ಅಣ್ಣ. ಸರ್ಕಾಡ್ರಿ ಹಿಂದಕ್ಕ. ಅಮ್ಮ ಅಮ್ಮ, ಇನ್ನೇ ಬನ್ನಿ ನೀನು.
ಇವೆಲ್ಲ ಸಾಮಾನುಗಳು ಯಾರು ನೀವೇ ತರ್ಬೇಕಾ?
ಅಮ್ಮ ಸರಿ ಬರಮ್ಮ ಸ್ವಲ್ಪ.
ಅವ್ರು ಸಾಕಾಗ ತಕ್ಕ ಬಿಡಲ್ಲ, ಅವರು ನೀರಿಳಿಯವರೆಗೆ ಮಾಡ್ತಾರೆ ಕೆಲಸ.
ಹಲೋ, ಅಂತ ಲೈವ್ ಅಲ್ಲಿ ಇದನ್ನ.
ಇಸ್ಕೊಳಮ್ಮ ಇಸ್ಕೊಳಮ್ಮ.
ಏಯ್
ಕನ್ನಡಗೆ ಗೊತ್ತೈತಲ್ಲಮ್ಮ, ಹೇಳಿವಲ್ಲಮ್ಮ.
ಅಪ್ಪಿ ಅಪ್ಪಿ
ವಯಸ್ಸಿಗೆ ಮಿತಿ ಇಲ್ಲ.
ಅಮ್ಮ ಅಮ್ಮ ಯಾವ್ದು ಹೇಳ್ತಾ ಇದೀನಿ ಅವಾಗಲಿಂದ ಹೇಳ್ತಾ ಇದೀನಿ.
ಚಾ ಊಟ ಮಾಡಕ್ ಚಾ ನೀವು ಹಂಗ ಹೋಗಂಗಿಲ್ಲ ಮತ್ತೆ.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಬಾ ಅಣ್ಣ.
ಅದ ಮತ್ತೆ ಅರಕೋಲ ಹಾಕಿದ್ರಿ, ಟಿಫನ್ ಮಾಡ್ಕೊಂಡೋಗ್ರಿ.
ಎಷ್ಟೊತ್ತಾಗುತ್ತೆ ಅಷ್ಟು ಮಾಡ್ತೀವಿ. ಸುಸ್ತಾದ್ರೆ ನಾವು ನೀವೇ
ಹ್ಮ್ ಟಿವಿ ನೈನ್
ಟಿಫನ್ ಮಾಡ್ಕೊಂಡೋಗ್ರಿ, ಹಂಗ ಹೋಗ್ರಿ ಮತ್ತೆ.
ಎಪ್ಪತ್ತು ವರ್ಷದ ಕೆಲಸ ಮಾಡ್ತಾ ಇದ್ದೀವಿ.
ಸ್ವಲ್ಪ ಹಿಂದೆ ಬರೋಣ.
ಸರ್ ಹಾಕಿ ಸರ್. ಅಣ್ಣ ಸ್ವಲ್ಪ ಹಿಂದೆ ಬನ್ನಿ ನೀನು. ಅಣ್ಣ ಆರೇ ಸ್ವಲ್ಪ ಹಿಂದೆ ಸರಿ ಅಣ್ಣ, ಸ್ವಲ್ಪ ಹಿಂದೆ ಸರಿ ರೀ.
ಇರ್ಲಿ ಇರ್ಲಿ, ಹೇಳಿ.
ಕೈ ಬಿಡು, ಕೈ ಬಿಡು, ಕೈ ಆತ.
ಅವ್ರಿಗೆ ಗೊತ್ತಾಗತ್ತೆ ಗಟ್ಟಿ ಐತೆ ಮತ್ತೊಂದು ಐತೆ ಮೂರು. ಏ ನಿನ್ನೆ ಅವ್ರ ಖಾಲಿ ಹಾಕ್ಯಾನಲ್ಲ ಯಾರು ಹೊಲ್ದಾಗ ನೀನ್ ಕಟ್ಟಿ ನೀನು. ಹಾ ಮತ್ತೆ
ಅಣ್ಣ
ಈಗ ಇನ್ನೇ ನಿಂತ್ಕೊಂಡು ನಿನ್ ದೂರ ಸರಿ.
ಗುಂಪು ನಿಂತ್ಕ, ಗುಂಪು ನಿಂತ್ಕೋಬಾರ್ದು, ದೂರ ದೂರ ನಿಂತ್ಕೊಳ್ರಿ.
ಎತ್ತಿಗೆ ಬಾಯ್ ಬಸ್ ಕಶನ ತಿಪ್ಪಯ್ಯ ದಾಯ್ ಸಾಗ ಎತ್ತದ ನೀವು ಕೊಟ್ಟಗ.
ಸರಿ ಬನ್ನಿ, ಈ ಕಡೆ ಬಾ ಅಣ್ಣ.
ಬರ್ರಿ ಬರ್ರಿ, ಅಕ್ಕಿ ಒಂದಿಲ್ಲ ಕೊಡ್ರಿ, ಕೊಡಮ್ ಇಲ್ಲ ಇವ್ರ ಕಾಯಿ ಸರ್ಕಾಯಿ ಕೊಡಮ್.
ಕೊಡು ಕೊಡು.
ಸರಿಯಪ್ಪ.
సార్ గారు కూడా చేసినాడు. సార్ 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 చూస్తారా చేయండి అంటే.
ಸರಿ ಸರಿ ಅಣ್ಣ.
ನೋಡ ಮಜಾ ಅವ್ರಿಗೆ.
ಮಾಡ್ತಾರೆ ಮಾಡ್ತಾರೆ ಬಿಡು, ಮಾಡ್ತಾರೆ ಮಾಡ್ತಾರೆ.
ಸಾಕಾಗ್ಬಿಡ್ತಾ.